ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಹಲವಾರು ಜನ ನಮಗೆ ಕೇಳ್ತಾ ಇದ್ರು, ಸರ್ ಸಲ್ಲೇಖನ ಅಂದ್ರೆ ಏನು? ಜೈನ ಧರ್ಮದಲ್ಲಿ ಜೈನ ಮುನಿಗಳು ಮಾಡುವಂತ ಸಲ್ಲೇಖನ, ಯಮ ಸಲ್ಲೇಖನ ಅಂದ್ರೆ ಏನು? ಆತ್ಮಹತ್ಯೆನ ಅಥವಾ ಏನಿದು, ಇದರಲ್ಲಿ ಏನಿದೆ ವಿಶೇಷ ಅನ್ನೋದು ಬಹಳ ಜನ ನಮಗೆ ಕೇಳ್ತಾ ಇದ್ರು. ಆ ಕಾರಣದಿಂದ ನನಗೆ ತಿಳಿದ ಮಟ್ಟಿಗೆ ಆ ನಾನು ನಿಮ್ಮ ಜೊತೆ ಈ ಸಲ್ಲೇಖನ ಅಂದ್ರೆ ಏನು ಅನ್ನೋದನ್ನ ಹಂಚ್ಕೊಳ್ಳಿಕ್ಕೆ ಬಂದಿದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ಬಹಳಷ್ಟು ಮುಖ್ಯವಾಗುತ್ತೆ. ಏನಾದರೂ ತಪ್ಪುಗಳಾದಾಗ ತಿದ್ದಿ ನಡೆಸುವುದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಬನ್ನಿ ನೋಡೋ ತಿಳಿಯೋಣ ಏನಿದು ಸಲ್ಲೇಖನ ಅಂದ್ರೆ. ಜೈನ ಮುನಿಗಳು ದೀಕ್ಷೆ ತೆಗೆದುಕೊಂಡ ನಂತರ ಆಚಾರ್ಯರಂತ ಕರಿತೀವಿ. ಜೈನ ಧರ್ಮದಲ್ಲಿ ಆಚಾರ್ಯರು ಸನ್ಯಾಸಿಗಳಿಗೆ, ಅಂದ್ರೆ ಜೈನ ಯಾರು ಮುನಿ ಆಗ್ಬೇಕಂತಿರ್ತಾರೆ ಅವರಿಗೆ ಐಲಿಕ, ಕ್ಷುಲ್ಲಕ ಅಂಥೇಳಿ ಒಂದಿಷ್ಟು ಪದವಿಗಳು ಇರುತ್ತೆ. ಅವರನ್ನೆಲ್ಲ ಪರೀಕ್ಷೆ ಆ ನಿಯಮಗಳನ್ನ ನೋಡಿಕೊಂಡು ಅವರಿಗೆ ಸೂಕ್ತವಾದ ಸಮಯದಲ್ಲಿ ಅವರಿಗೆ ದೀಕ್ಷೆಯನ್ನು ಕೊಡ್ತಾರೆ, ಸನ್ಯಾಸಿ ದೀಕ್ಷೆಯನ್ನು ಕೊಡ್ತಾರೆ, ದಿಗಂಬರ ದೀಕ್ಷೆಯನ್ನು ಕೊಡ್ತಾರೆ. ಎಷ್ಟೋ ಜನ ಕೇಳ್ತಾರೆ, ಸರ್ ಹೇಗೆ ಕೊಡ್ತಾರೆ ಅಂತ ಹೇಳಿ. ಅದು ಬಹಳಷ್ಟು ದೀರ್ಘವಾದ ವಿಷಯ ಇದೆ. ಹೇಗೆ ದೀಕ್ಷೆ ಕೊಡ್ತಾರೆ ಅನ್ನೋದು ಬಹಳಷ್ಟು ನಿಯಮಗಳಿರುತ್ತೆ. ಆ ಸಡನ್ ಆಗಿ ಯಾರು ಬಂದು ನಾನು ಮುನಿ ಆಗ್ತೀನಿ ಅಥವಾ ಜೀವನದಲ್ಲಿ ಸಂಸಾರದಲ್ಲಿ ಸಾಕಾಗಿದೆ ಅಂತ ಕೇಳಿದ್ರೆ ತಕ್ಷಣ ಜೈನ ಮುನಿಗಳು ಆಗಲಿಕ್ಕೆ ಆಗಲ್ಲ. ಹಲವಾರು ನಿಯಮಗಳು ಇರುತ್ತವೆ, ಕಠಿಣ ವ್ರತಗಳಿರುತ್ತವೆ. ಅವುಗಳನ್ನೆಲ್ಲ ಪಾಲಿಸಿ ಮುಂದೆ ಹೋದಾಗ ಇಂತಿಷ್ಟು ಸಮಯಕ್ಕೆ ಅಂತೇಳಿ ಅವರಿಗೆ ಕ್ಷುಲ್ಲಕ ದೀಕ್ಷೆ ಕೊಟ್ಟು ಆ ಲಂಗುಟಿ ಮೂಲಕ, ಆಮೇಲೆ ಅವರಿಗೆ ಈ ದೇಹದ ಮೇಲಿನ ಮಮತ್ವವನ್ನು ಹೋದ ಮೇಲೆ ಅವರಿಗೆ ದಿಗಂಬರ ದೀಕ್ಷೆಯನ್ನ ಕೊಡುವುದು ಈ ಜೈನ ಧರ್ಮದಲ್ಲಿದೆ. ಇದಾದ ನಂತರ ಬರುವುದೇ ಸಲ್ಲೇಖನ. ಪ್ರತಿಯೊಬ್ಬ ಮುನಿಯನು ಕೊನೆಯ ಹಂತ ಇರುವುದೇ ಸಮಾಧಿ ಮರಣದಲ್ಲಿ. ಜೈನ ಮುನಿ ಆದವನು ಅವನು ಸದಾ ಯಾವತ್ತೂ ದ್ವಾದಶ ಅನುಪ್ರೇಕ್ಷ ಅಂತ ಕರಿತೀವಿ. ಈ ಸಂಸಾರದಲ್ಲಿ ಏನೂ ಇಲ್ಲ, ನಾವು ಬಂದಿದ್ದು ಬೇರೆ ಕೆಲಸಕ್ಕೆ, ಆತ್ಮ ಬೇರೆ ದೇಹ ಬೇರೆ. ಹೀಗಾಗಿ ಅಂದ್ಕೊಂಡು ಅವರು ನಿತ್ಯ ಜ್ಞಾನವನ್ನ ಮಾಡ್ತಾ ಇರ್ತಾರೆ, ಜಪತಪಗಳನ್ನು ಮಾಡ್ತಿರ್ತಾರೆ, ತಮ್ಮ ಆತ್ಮ ಕಲ್ಯಾಣವನ್ನ ನಿರಂತರವಾಗಿ ಮಾಡ್ಕೋತಾ ಇರ್ತಾರೆ. ಒಮ್ಮೆಲೆ ಸಡನ್ ಆಗಿ ತಕ್ಷಣ ಸಮಾಧಿ ಮರಣ ಕೈಕೊಳ್ಳೋಕೆ ಆಗಲ್ಲ, ಹಲವಾರಿದೆ. ಈ ಸಮಾಧಿ ಮರಣಕ್ಕೂ ಮತ್ತು ಆತ್ಮಹತ್ಯೆಗೂ ಏನು ಡಿಫರೆನ್ಸು ಬಿಟ್ಟು ಅಂದ್ರೆ, ನಮಗೆಲ್ಲ ಈ ಸಂಸಾರದಲ್ಲಿ ಬರುವಂತ ಕಷ್ಟಗಳನ್ನ ಸಹಿಸದೆ ಆಗದೆ ಆತ್ಮಹತ್ಯೆ ಮಾಡ್ಕೋತೀವಿ, ಮಾನಸಿಕವಾಗಿ ಕುಗ್ಗುತ್ತೀವಿ. ಇಂಥ ಸಮಸ್ಯೆಗಳು ನನ್ನಿಂದ ಕಷ್ಟ ಇದನ್ನ ನನಗೆ ಬಗೆಹರಿಸಲಿಕ್ಕೆ ಆಗಲ್ಲ, ಮಾನಸಿಕವಾಗಿ ನೊಂದುಕೊಂಡು ಅಥವಾ ಸಾಲಗಾರನಾಗಿ ಆ ಇನ್ನೇನು ಜೀವನ ಸಾಕು ಅಂದಾಗ ಆ ಹಲವಾರು ಆತ್ಮಹತ್ಯೆ ಮಾರ್ಗಗಳನ್ನ ಕಂಡ್ಕೋದು ಅದು ಆತ್ಮಹತ್ಯೆ ಹೇಡಿಗಳ ಲಕ್ಷಣ. ಆದರೆ ಜೈನ ಧರ್ಮದಲ್ಲಿ ಆತ್ಮಹತ್ಯೆ ಆಗಲ್ಲ. ಅದಕ್ಕೆ ಬಹಳಷ್ಟು ನಿಯಮಗಳಿರುತ್ತೆ. ಅದಕ್ಕೆ ನಿಯಮ ಸಲ್ಲೇಖನ ಅಂತ ಕರಿತೀವಿ. ಹನ್ನೆರಡು ವರ್ಷ ಮೊದಲೇ ಅವರೆಲ್ಲ ನಿರ್ಧಾರ ಮಾಡ್ಕೊಂಡಿರ್ತಾರೆ. ದೇಹ ಮತ್ತು ಮನಸ್ಸಿಗೆ, ಆತ್ಮಕ್ಕೆ ಯಾವುದೇ ತೊಂದರೆ ಕೊಡದೆ ಅವರು ದಿನದಿಂದ ದಿನಕ್ಕೆ ಆಹಾರವನ್ನ ಕ್ರಮವನ್ನ ಬದಲಾವಣೆ ಮಾಡುತ್ತಾ ಆಹಾರ ಸ್ವೀಕಾರ ಮಾಡೋದನ್ನ ಹಲವಾರು ವಿಧದಲ್ಲಿ ಕ್ರಮೇಣವಾಗಿ ಕಡಿಮೆ ಮಾಡುತ್ತಾ ಮಾಡುತ್ತಾ ಆತ್ಮ ಮತ್ತು ದೇಹಕ್ಕೆ ವೇದನೆ ಕೊಡದೆ, ಈ ಕಡೆ ದೇಹಕ್ಕೆ ತೊಂದರೆ ಒಂದಿಷ್ಟು ತೊಂದರೆ ಕೊಡದೆ ಆಹಾರದಲ್ಲಿ ಕೃಷಿ ಮಾಡುತ್ತಾ ಮನೋ ಮನಸ್ಸಿನ ಭಾವನೆಗಳನ್ನೆಲ್ಲ ಕುಗ್ಗಿಸುತ್ತಾ ಈ ಆಸೆ ಆಕಾಂಕ್ಷೆಗಳು ಅಂದ್ರೆ ದೇಹಕ್ಕೆ ಬೇಕಾಗುವಂತಹ ಆಹಾರ ಪದಾರ್ಥ ಇರ್ಬೋದು, ಮನಸ್ಸಿನ ವಾಂಛನೆಗಳನ್ನೆಲ್ಲ ಕಡಿಮೆ ಮಾಡುತ್ತಾ ಹನ್ನೆರಡು ವರ್ಷ ಸುದೀರ್ಘ ಅದಕ್ಕೆಲ್ಲ ತಯಾರಿ ಮಾಡ್ಕೋತಾ ಇರ್ತಾರೆ. ಇವತ್ತು ಇಂತಿಷ್ಟು ಹಾಡ ಆಹಾರಗಳನ್ನು ಬಿಡ್ತಾರೆ. ನಾನು ಈ ಹಾಲನ್ನ ಸ್ವೀಕಾರ ಮಾಡಲ್ಲ, ಆ ಕೇವಲ ಒಂದಿಷ್ಟು ಆಹಾರವನ್ನ ಬರ್ಬರ್ತಾ ಬರ್ಬರ್ತಾ ಕಡಿಮೆ ಮಾಡಿ ಸಮಾಧಿ ಮರಣವನ್ನ ಮಾಡ್ಕೋತಾರೆ. ಯಾಕೆ ಮಾಡ್ಕೋತಾರೆ ಅಂದ್ರೆ, ಕೊನೆ ಕ್ಷಣದಲ್ಲಿ ಕೂಡ ಭಗವಂತನ ಜ್ಞಾನದಲ್ಲಿ ದೇವರ ಒಂದು ದರ್ಶನ ಮಾಡುತ್ತಾ ಮಂತ್ರ ಉಚ್ಚಾರಣೆಗಳನ್ನು ಕೇಳಿಸುತ್ತಾ ಕೇಳಿಸುತ್ತಾ ಮೋಕ್ಷ ಪಥದತ್ತ ಸಾಗುವುದೇ ಈ ಸಮಾಧಿ ಮರಣ. ಯಮ ಸಲ್ಲೇಖನ ಅಂತ ಕರಿತೀವಿ. ನಿಯಮ ಸಲ್ಲೇಖನ ಅಂದ್ರೆ ನಿಯಮದಿಂದ ಅವರು ಮುಂಚಿತವಾಗಿ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೋತಾ ಇರ್ತಾರೆ. ಯಮ ಸಲ್ಲೇಖನ ಯಾವಾಗ ಬರುತ್ತೆ, ಕೊನೆ ಕ್ಷಣದಲ್ಲಿ ಯಾಕೆ ತಗೋತಾ ತಗೋತಾರೆ ಅನ್ನೋದು ಈಗ ನಿಮ್ಗೆ ಹೇಳ್ತೀನಿ. ಜೈನ ಮುನಿಗಳು ಯಾಕೆ ಇದನ್ನ ತಗೋತಾರೆ ಅಂದ್ರೆ, ಅವರು ಈ ದೇಹ ಬೇರೆ, ಈ ಆತ್ಮ ಬೇರೆ, ಆತ್ಮ ಕಲ್ಯಾಣ ಮತ್ತೊಮ್ಮೆ ಈ ಜ ಭೂಮಿಗೆ ಬರೋದು ಬೇಡ, ಇಲ್ಲಿಂದ ನಾವು ಸಾಕ್ಷಾತ್ಕಾರ ಮಾಡಿಕೊಂಡು ಮೋಕ್ಷ ಪಥದತ್ತ ಸಾಗಿ ಶಾಶ್ವತ ಒಂದು ಪದವಿಯನ್ನು ಪಡಲಿಕ್ಕೆ ಅವರೆಲ್ಲ ಈ ಸಮಾಧಿ ಮರಣವನ್ನ ಜಯಿಸಲಿಕ್ಕೆ ಕಾರಣ ಆಗ್ತಾರೆ. ಹೀಗಾಗಿ ಯಮಸಲ್ಲೇಖನ ಯಾವಾಗ ತಗೋತಾರೆ ಅನ್ನೋದು ಮುಖ್ಯ ಆಗತ್ತೆ. ಯಾವಾಗ ನಮ್ಮ ಮತ್ತೊಬ್ಬರಿಗೆ ಹೊರೆ ಆಗದ ಸಮಯದಲ್ಲಿ, ಅಂದ್ರೆ ಕಣ್ಣು ಕಾಣದೇ ಇದ್ದಾಗ, ದೇಹದ ಶಕ್ತಿ ಕುಂದಿದಾಗ, ಇನ್ನೇನು ನಮಗೆ ನಡ್ಲಿಕ್ಕಾಗಲ್ಲ, ಎದ್ದು ನಿಂತ್ಕೊಳ್ಳಿಕ್ಕಾಗಲ್ಲ, ಕಣ್ಣು ಕಾಣದೇ ಇದ್ದಾಗ, ಅಥವಾ ಏನಾದರೂ ಅನಾರೋಗ್ಯ ಕಾಡಿದಾಗ, ಅಂದ್ರೆ ಕಾಯಿಲೆ ಗುಣಪಡಿಸಲು ಆಗದ ಅಂತ ವೇದನೆ ಆಗ್ತಾ ಇದ್ದಾಗ, ಶಸ್ತ್ರಚಿಕಿತ್ಸೆ ಇರ್ಬೋದು, ಆಪರೇಷನ್ ಮಾಡುವಂತ ಸಂದರ್ಭ ಬಂತಂದ್ರೆ ಆ ಕ್ಷಣದಲ್ಲಿ ಅವರು ಈ ಸಮಾಧಿ ಮರಣಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾರೆ. ಅವಾಗ ದೇಹ ಸಾಥ್ ಕೊಡಲ್ಲ. ಅಂದ್ರೆ ಈ ಆತ್ಮ ಕಲ್ಯಾಣ ಮಾಡ್ಕೊಳ್ಳಿಕ್ಕೆ, ಸಮಾಧಿ ಮಾಡ್ಲಿಕ್ಕೆ ಈ ದೇಹ ನಮಗೆ ಅನುಕೂಲ ವಾತಾವರಣ ಸೃಷ್ಟಿ ಆಗದೇ ಇದ್ದಾಗ ನಮ್ಮ ಈ ಸಮಾಧಿ ಮರಣವನ್ನ ಮಾಡ್ತಾರೆ. ನಾವು ಕೂಡ ಮಾಡ್ಕೋಬೋದಾ, ಹೊರಗಿನ ಜನನು ಕೂಡ ಮಾಡ್ಕೋಬೋದಾ? ಮಾಡ್ಕೋಬಹುದು. ಅದಕ್ಕಾಗಿ ಒಂದಿಷ್ಟು ನಿಯಮಗಳಿರುತ್ತೆ. ಸಡನ್ ಆಗಿ ನಾವು ಸಮಾಧಿ ಆ ಸಲ್ಲೇಖನ ತಗೋತೀವಿ ಅಂದ್ರೆ ಅದಕ್ಕಿಂತ ಒಂದಿಷ್ಟು ನಿಯಮಗಳಿರುತ್ತೆ. ಮಾನಸಿಕವಾಗಿ ದೃಢ ಸಂಕಲ್ಪ ಮಾಡ್ಬೇಕಾಗತ್ತೆ. ನಾನು ಯಾವುದೇ ಒತ್ತಡ ಇಲ್ಲದೆ ಯಾವುದೋ ಭಾವನೆಗಳನ್ನ ಎರಡು ದೈಹಿಕ ಮತ್ತು ಮಾನಸಿಕವಾಗಿ ತಯಾರಿದ್ರೆ ಖಂಡಿತವಾಗಿ ಪ್ರತಿಯೊಬ್ಬರು ಸಲ್ಲೇಖನವನ್ನ ಸ್ವೀಕಾರ ಮಾಡ್ಬೋದು. ಕೊನೆ ಕ್ಷಣದಲ್ಲಿ ಈ ವ್ಯಾಕುಲತೆ, ಮನಸ್ಸಿನ ಭಾವನೆಗಳನ್ನ ಹತೋಟಿ ಜೊತೆಗೆ ದೇಹದ ಅನುಕೂಲತೆಯನ್ನು ನೋಡಿಕೊಂಡು ಸಮಾಧಿ ಮರಣ ಸ್ಥಾಪನೆ ಮಾಡ್ಕೋತಾರೆ. ಹೀಗಾಗಿ ಅಲ್ಲಿ ಹೇಗಿರುತ್ತೆ ವಾತಾವರಣ ಅಂದ್ರೆ ಸಾಕಷ್ಟು ನಿಯಮಗಳಿರುತ್ತೆ. ಯಾರ್ಯಾರು ಇರಬೇಕು, ಯಾವ ಥರ ಅದನ್ನ ಸಮಾಧಿ ಮರಣ ಮಾಡುವಾಗ ಏನೇನು ಕ್ರಮಗಳನ್ನು ಕೈಗೊಳ್ತಾರೆ, ಆ ಮತ್ತೆ ಅದಕ್ಕೆಲ್ಲ ವ್ಯವಸ್ಥಿತಗಳನ್ನು ಮಾಡ್ಬೇಕಾಗತ್ತೆ. ಮುಂದಿನ ಕಂತುಗಳಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಯಾವ ಥರ ಅಂದ್ರೆ ಅದನ್ನೆಲ್ಲ ಇಲ್ಲಿ ಹೇಳಕ್ಕಾಗಲ್ಲ, ಅಂದ್ರೆ ಅದನ್ನ ದೃಶ್ಯ ಮಾಧ್ಯಮದ ಜೊತೆಗೆ ತೋರಿಸಿದಾಗ ಮಾತ್ರ ಗೊತ್ತಾಗತ್ತೆ. ಅದಕ್ಕಾಗಿ ಆ ಯಾರು ಸಮಾಧಿ ಯಮ ಸಲ್ಲೇಖನ ತಗೋತಾರೆ, ಯಾವಾಗ ನಿಯಮಗಳನ್ನ ಮುಖ್ಯ ಆಚಾರ್ಯರು ಕೊಡ್ತಾರೆ ಅದನ್ನ ಯಮ ಸಲ್ಲೇಖನಕ್ಕೆ. ಹೀಗಾಗಿ ಆಹಾರ ತ್ಯಾಗ ಮಾಡುತ್ತಾ ಮಾಡುತ್ತಾ ಜಪ ತಪಗಳ ಮೂಲಕ, ನಮೋಕಾರ ಮಂತ್ರಗಳ ಮೂಲಕ ಯಾವತ್ತೂ ಕೇಳುತ್ತಾ ಕೇಳುತ್ತಾ ಈ ಆತ್ಮ ಈ ದೇಹದಿಂದ ಬಿಟ್ಟು ಹೋಗ್ಲಿ, ಆ ಹೋಗುವಂತ ಸಂದರ್ಭ ಅದನ್ನ ಅಗದಿ ಮಾನಸಿಕವಾಗಿ ಯಾವುದೇ ತೊಳಲಾಟಿಲ್ಲದೆ ದೇಹದಿಂದ ಆತ್ಮವನ್ನ ಬೇರ್ಪಡಿಸುವುದು ಒಂದು ಕಲೆ. ಅದು ಅವರು ಎಲ್ಲ ಸಿದ್ಧವಾಗಿ ಮಾಡ್ಕೊಂಡಿರ್ತಾರೆ, ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ. ಒಂದು ವೇಳೆ ಭೀಕರ ಬರಗಾಲ ಬಿದ್ದರೆ, ಕ್ಷಾಮ ಏನಾದರೂ ಅತಿವೃಷ್ಟಿ ಆದ್ರೆ ಇನ್ನೂ ಬದುಕಲಿಕ್ಕೆ ಕಷ್ಟ ಅನ್ನುವಂಥ ಸಂದರ್ಭಗಳಲ್ಲಿ ಕೂಡ ಸಮಾಧಿ ಮರಣ ತಗೋದು ಜೈನ ಧರ್ಮದಲ್ಲಿದೆ. ದೇಹಕ್ಕೆ ತೊಂದರೆ ಅನಿಸಿದಾಗ ಮತ್ತೊಬ್ಬರಿಗೆ ಭಾರ ಆಗೋದು ಬೇಡ ಅನ್ನೋ ಕೂಡ ಆ ಟೈಮ್ನಲ್ಲಿ ಕೂಡ, ಯಾಕಂದ್ರೆ ಹಿಂಸೆ ಆಗತ್ತೆ. ಅಣುವ್ರತ ಮತ್ತು ಮಹಾ ಅಣುವ್ರತ ಅಂತ ಕರಿತೀವಿ ನಾವು. ಆಚರಿಸೋದು ಅಣುವ್ರತ, ಹಿಂಸೆ ಮಾಡಬಾರ್ದು. ಅವರು ಅಹಿಂಸೆ ವ್ರತವನ್ನ ಪಾಲನೆ ಮಾಡ್ತಾರೆ, ಜೀವನ ಪೂರ್ತಿ ನಿಯಮ ತಗೊಂಡಿರ್ತಾರೆ. ಕಣ್ಣು ಕಾಣದೇ ಇದ್ದಾಗ ಕ್ರಿಮಿಕೀಟಗಳ ಮೇಲೆ ನಡೆದಾಡೋದಾಗತ್ತೆ, ಅದರ ಹಿಂಸೆ ಆಗ್ಬೋದು, ತುಳಿಯಬಹುದು ಅಂಥೇಳಿ ಕೂಡ ಜೈನ ಮುನಿಗಳು ಸನ್ಯಾಸ ದೀಕ್ಷೆಯನ್ನು ತಗೋತಾರೆ. ಏಳಲಿಕ್ಕೆ ವಿಪರೀತ ಏಳಲಿಕ್ಕೆ ಆಗದ ಇದ್ದಾಗ, ದೇಹ ನಮಗೆ ಆ ಸ್ಪಂದನೆ ಮಾಡದೇ ಇದ್ದಾಗ ಮತ್ತೊಬ್ಬರಿಗೆ ಹೊರೆ ಆಗತ್ತೆ. ಹೀಗಾಗಿ ಮಲಗುವಾಗ ಕೂಡ ಹಿಂಸೆ ಆಗತ್ತೆ, ಆ ಕ್ರಿಮಿಕೀಟಗಳಿರುತ್ತೆ. ಅಂಥ ಸಂದರ್ಭದಲ್ಲಿ ಕೂಡ ಆ ಸಮಾಧಿ ಮರಣ ಸ್ಥಾ ಮಾಡ್ಕೊಳ್ಳಿಕ್ಕೆ ಸಿದ್ಧತೆಯನ್ನು ಮಾಡ್ಕೋತಾರೆ. ಹೀಗಾಗಿ ವೇದನೆ, ದೇಹದ ವೇದನೆ ತಡೆದು ಆತ್ಮವನ್ನ ಸ್ಥಿರಗೊಳಿಸಿ ಮನಸ್ಸಿನ ಭಾವನೆಗಳನ್ನೆಲ್ಲ ಆ ಸಮಚಿತ್ತದಿಂದ ದೇಹದಿಂದ ಹೊರಗೆ ಹೋಗುವುದು ಬಹಳ ಕಷ್ಟದ ವಿಷಯ. ಹೀಗಾಗಿ ಆತ್ಮಹತ್ಯೆನೇ ಬೇರೆ. ಮನುಷ್ಯನ ವ್ಯಾಕುಲನಾಗಿ ದೇಹ ಸದೃಢಿದ್ದರೂ ಕೂಡ ನನಗೆ ಈ ಜೀವನ ಸಾಕು, ನನಗೆ ಮಾನಸಿಕ ನೋವಾಗಿದೆ, ಅವಮಾನ ಸಹಿಸದೆ ಪ್ರಾಣತ್ಯಾಗ ಮಾಡ್ತಾನೆ, ಆತ್ಮಹತ್ಯೆ ಮಾಡ್ಕೋತಾನೆ. ಅದು ಆತ್ಮಹತ್ಯೆ, ಇದು ಬೇರೆ. ಹೀಗಾಗಿ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ವಿಸ್ತಾರವಾಗಿ ತಿಳಿಸ್ಕೊಡ್ತೀನಿ. ಆ ಇಲ್ಲಿವರೆಗೆ ಸಲ್ಲೇಖನ, ನಿಯಮ ಸಲ್ಲೇಖನ, ಯಮ ಸಲ್ಲೇಖನ ತುರ್ತು ಪರಿಸ್ಥಿತಿಯಲ್ಲಿ ತಗೋತಾ ಇರ್ತಾರೆ. ಹಾಗೆ ಜೈನ ಧರ್ಮದಲ್ಲಿ ಇನ್ನಷ್ಟು ಸಾಕಷ್ಟು ವಿಷಯಗಳು ಇರ್ತವೆ. ಆ ನನಗೆ ತಿಳಿದ ಮಟ್ಟಿಗೆ ಹೇಳಿದ್ದೀನಿ. ಇಲ್ಲಿವರೆಗೆ ಆ ತಿಳಿಸಿದಂಥ ವಿಷಯಗಳಲ್ಲಿ ತಪ್ಪುಗಳು ಆಗೇ ಆಗಿರುತ್ತವೆ. ಹೀಗಾಗಿ ಆ ಸಾಕಷ್ಟು ಜೈನ ಧರ್ಮ ಗ್ರಂಥಗಳ ಉಲ್ಲೇಖ ಪ್ರಕಾರ ಮತ್ತೊಂದು ವಿಷಯದೊಂದಿಗೆ ಬರ್ತೀನಿ. ಏನಾದರೂ ತಪ್ಪುಗಳು ಇದ್ದಲ್ಲಿ ಕ್ಷಮೆ ಇರಲಿ ಅಂತ ಹೇಳುತ್ತಾ ಜೈ ಜಿನೇಂದ್ರ. ಎಲ್ಲರಿಗೂ ನಮಸ್ಕಾರ.